ಹಲೋ ಹಾಯ್ ಎಂಚೆಲ್ಲಾರು ಮಾತ ಇನ್ನೊಂದು ದಾದ ಗೊತ್ತುಂಡೆ ವಿಡಿಯೋ ಮಂತೊಂದುಲ್ಲೆ ಪಂಡ ಇನ್ನೊಂಜೇನು ಡೈ ಮಂತ್ ಹೇರ್ ಡೈ ಮಂತೊಂದುಲ್ಲೆ. ಓ ಮುರನೆ ಒಂಜಿ ಮಂತದೆ ಹೇರ್ ಡೈ, ಇನ್ನೊಂಜಿ ಹೇರ್ ಡೈ ಮಂತೊಂದುಲ್ಲೆ. ಇನ್ನು ಹೇರ್ ಡೈಗು ದಾದಪುರ ಬೋರ್ಡು ಪಂಡ ನಮ್ಮ ಹೇರ್ ಡೈ ಮನ್ಪರ ದಾದಪುರ ತೂತೊಂಡ ಗೊತ್ತುಂಡೆ. ಒಂಜಿ ಬತ್ತಿ, ಬೊಕ್ಕ ಒಂಜಿ ತುಪ್ಪ, ಬೊಕ್ಕ ರಡ್ಡ್ ಬಾದಾಮ್ ದೆತೊಂದೆ ಬಾದಾಮು, ಬೊಕ್ಕ ಬೊಕ್ಕ ತಿಬಿಲೆ, ಬೊಕ್ಕ ಬೋಡಾಂಡ ತುಪ್ಪ ಯಾಜಿಂದಿತ್ತು ನಮಕ್ ದೀಪದಿಂಚ ಬೊಕ್ಕಲ ಅಂದು ಎಣ್ಣೆ ಸಾಸಿವೆ ಎಣ್ಣೆ ಅವು ಮಸ್ತ್ ಎಡ್ಡೆಗೆ ಇಂದೆಕ್ ಮನ್ಪುನಗ ಈತ ತೂಕ ನಮ್ಮ ಡೈ ಮನ್ಪುಗ ಎಂಚ ಪಂಡದು. ನಮ್ಮ ದಾದ ಅನ್ಪುಗಂಡ ಈ ಬಾದಾಮ್ ರಡ್ಡು ಉನ್ನತೆ ಐನ್ ಸರಿ ಫುಲ್ಲು ಸಣ್ಣ ಮನ್ಪುಗ ಗುದ್ದುದು. ಫುಲ್ಲು ಸಣ್ಣ ಅಂದು ಐದು ಬೊಕ್ಕ ನಮ್ಮ ಈ ಬತ್ತಿನ ದೆತ್ತದು ಫುಲ್ಲು ಬುಡ್ಪಾಗ ನೇನು. ಬುಡ್ಪದಾದ ಈ ಬಾದಾಮದ ಪೊಡಿನ ಇದಕ್ಕೆ ಫುಲ್ಲು ಮಂತದು ಪಿರೈನ್ ಫೋಲ್ಡ್ ಮನ್ಪು ಇಂಚ. ತಿಬ್ಬಿಲೆ ತಿಬ್ಬಿಲೆ ಯಾನ್ ರಡ್ಡ್ ತಿಬ್ಬಿಲೆಡ್ ಮನ್ಪೆ ದಾಯೆ ಪಂಡ ಒಂಚೂರು ಬೇಗ ಆಪುಂಡು ಪನ್ನೆಕೋಸ್ಕರ ರಡ್ಡ್ ತಿಬ್ಬಿಲೆಗ್ ಪಾಡುವೆ. ಒಂಜಿ ಇತ್ತುನಲ ಯಾವು ನಿಕ್ಲೆಗ್ ರಡ್ಡ್ ಇಂದೆಕ್ಲ ಬಾದಾಮ್ ಉಂದು ಮಂತದು ಬತ್ತಿಗ್ ಉಂದು ಮಂತದು ಇಯೆ ಇಂದೆಕ್ ಒಂಚೂರು ತುಪ್ಪ ಪಾಡ್ಗ.
ತುಪ್ಪ ನಂದಿನಿ
ನಂದಿನಿ ತುಪ್ಪ ನೇರೆ ಗೊತ್ತಂಡೆ ನಮ್ಮಗ ಮನ್ಪುನಿ.
ನನ್ನ
ನನ್ನ ಕಮೆಂಟ್ ಪಾಡೊಚ್ಚಿ ಪರಬುಗು ದಾಯೆಗ್ ಪಂಡದು ನಮ್ಮದಾದ ಗೊತ್ತುಂಡೆ. ಆರು ಇಂದೆತ ಕರಿನ ಪಾಡು ರೋಡೆಲ್ಲ ಪೋನಾಗ ಪಂಡ ಫುಲ್ಲು ಬೊಲ್ದಾಪುನು ಕುಜ್ಜಲವು ಇಂದು ಇಂದೆ ತಲಕ ತೋಜುನು ಇಂಜಿನ ಬೊಲ್ದಾದ್ ಫುಲ್ಲು ಕುಜ್ಜಲ ಒಂಜಿಲ ಕಪ್ಪು ಇಜ್ಜಿ ಫುಲ್ಲು ಬೊಲ್ದಿ ಒಂದೇ ತಲಕ ತೋಜುನು. ಅಂಚ ಪೋನಾಗ ಚೂರು ಚೂರು ಮುಳಿ ಬರೋ ಚೂರು ಚೂರು ಅಲ್ಪ ಅಲ್ಪ ಇಂದು ಮನ್ಪೇರು ಕರಿ ಪಾಡು ಇತ್ತೆ ತುಲೆ ಇಂದಕ್ಕೊಂದು ಮಂತದೆ. ಹಾಂ ಅವು ತಾರೆದ ಕಡಿ ಕಡೆ ಬಾದಾಮ್ ಗುದ್ದು ಏ ಎಂದು ಬಂದ ಇತ್ತೆ ನೇನು ದೀಪನ ದೀಪನ ಪೊತ್ತಾಗ
ಗೊತ್ತುನ.
ಪಾಡಿ.
ಪಾಡ್ಯನ.
ಹ್ಞೂ ದಾದ ಗೊತ್ತುನೆ, ಯಾನ್ ಮುರಡಿ ಒಂಜಿ ಡೈತ ಹೇರ್ ಡೈತ ವೀಡಿಯೋ ಮಂತದೆ. ಯಾನ್ ಅವುಲ ಮಂತದೆ, ಒಂಜಿ ಇನ್ಸ್ಟಾಡ್ ತೂದು ಮಂತನೆ. ದಾಯೆ ಪಂಡ ಅಮ್ಮಗೊಂಚೂರು ಮನ್ಪುಗ ಪಂಡದು ಹೇರ್ ಡೈ ಮಂತನಿ. ಅವು ತೂನಾಗ ದಾದ ಯಾನ್ ಮಂತ್ ಯಾನ್ ನಿಜವಾದ ಆಪುಜಿ ಎಂಕ್ ಗೊತ್ತಿಜ್ಜಾನ್, ಟ್ರೈಯೇ ಮಂತದಿಜ್ಜಾನ್ ತೂಕ ಪಂಡದು. ಕಪ್ಪು ಜೀರಿಗೆ ಪೂರ ರೇಟ್ ಜಾಸ್ತಿ ಬೊಕ್ಕಲ ಕಪ್ಪು ಜೀರಿಗೆ ಪೂರ ಕಂತದು ಪೂರ ಮಂತ್ ನೇರ್ದು ಬೊಕ್ಕ ಎಂಕ್ ಗೊತ್ತಾಯಿನಿ. ದಾದೆ ಎನ್ ಜೀರಿಗೆ ಇಂದು ಪೂರ ಮಂತದ ಆಟ ಯಾನ್ ಪೋದು ಕೈ ಕಿಂಚಂದು ಮನ್ಪೆ ಕೈ ದೆಕ್ಕನಾಗ ಕೈ ಹಿಡ್ದು ಪೋಂದುಂಡು. ಅಪಗನೆ ಗೊತ್ತಾನೆ ಎಂಕ್ ಕುಜಲ್ ಪತ್ತು ಒಂದು ಕೈಟ್ ಪೋವಂದ ಅಂಡದು. ಯಾನ ಇದು ಬೊಕ್ಕ ಲಾಸ್ಟ್ಗೆ ಅವು ವೀಡಿಯೋ ಪಂತೇನೆ ದಾಲೆಜ್ಜಿ ಬರ್ಪುಜಿ ಪಂಡದು. ಅನೆ ಫಸ್ಟಿಗೆ ಮಂತದನ್ನೇ ಬರ್ಪುಣು ಪಂಡದು. ಇಂದು ಲಂಚನೆ ಯಾನೊಂದು ಇನ್ಸ್ಟಾಡ್ ತೂದು ಇತ್ತೆ ಯೂ ಇಂದು ಮಂತೊಂದುಲ್ಲೆ ಡೈ ಮಂತೊಂದುಲ್ಲೆ ಅಂದು ಎಂಚ ಬರ್ಪುನೊಂದು ಆಂಡ ಇಂದು ಬರ್ಪುನೊಂದು ಪನ್ಪುನ ಎಂಕ್ ಉಂದು ಉಂಡು. ಪಂಡ ದಾಯೆ ಪಂಡ ಉಂದೆಟ್ ಯೂಸ್ ಮಂತನಕ್ಲು ಉಲ್ಲೇರು ಮುಲ್ಪನೆ. ಪಂಡ ಜೋಕ್ಲೆಗ್ ಜೋಕ್ಲೆಗ್ ಪೂರ ಕಣ್ಣುಗ್ ಪೂರ ಪಾಡುವೆರು. ಐಕ್ ಪೂರ ನಮದ ತುಪ್ಪ ಪಾಡ್ದು ಬಾದಾಮ್ ಪಾಡ್ದು ಮಂತ ನಿರ್ಧಾರ ಬಾರಿ ಎಡ್ಡೆ ಆಪುನಿಗೆ ಜೋಕ್ಲೆನ ಕಣ್ಣುಗ್ ಪಾಡ್ರೆ ಜೋಕ್ಲೆಗ್ ಮೈ ಪಾಡುನೆಟ್ ನೆಟ್ ಸೋಕು ಮನ್ಪೆರೆ ಆಪುಂಡು. ಯಾನ್ ಉಂದು ಅಮ್ಮಗ್ ಉಂದು ಮಂತ್ ಮಂತೊಂದುಲ್ಲೆ ತುಲೆ ರಡ್ಡ್ ದೀಪ ಪೊತ್ತ ಎಂಚ ಐದು ಬೊಕ್ಕ ದಾದ ಮನ್ಪೊಡು ಪಂಡ ಈ ರಡ್ಡ್ ಲೋಟೆನ್ ಆಮೆಕ್ ಇಂಬೆಕಿಂಚ ದೀಕ. ಅಂಚ ಅವು ಮನ್ಪುನಗನೆ ಎಂಕ್ ಗೊತ್ತಾಯಿನಿ ಉಂದು ಉಂದು ಅತ್ತುಂದು ಪಂಡ ಕೈ ಮುಟ್ಟುನಗನೆ ಪೋಪುನೊಂದು. ಉಂದು ಲಂಚನೆ ಪೋಪುಜಿಂದ ಅತ್ತು ಈತ ನಮಕ್ ಸಡಾನ್ ಓಡೆಂಡಲ ಪೋಯರ ಇತ್ತಂದು ಇತ್ತಂಡ ನಮಕ್ ಸಡಾನ್ ತೊಂಜಿ ಓಡೆಂಡಲ ಪೋಯರ ಉಂಡು ನನ್ನಗ ಕುಜಲ್ ಪೂರ ಬೊಲ್ದಿತ್ತಂಡ ನಮಕ್ ಮೈತಲಕನೆ ಎಡ್ಡೆ ಫುಲ್ಲು ದೆತ್ತಂದು ಮನ್ಪೊಲಿ ಕಣ್ಣುಗಳ ಪಾಡ್ಯಾರ ಆಪುಂಡು ಉಂದು ಮಂತದು ತೂಕ. ಇತ್ತನೆ ದಾದ ಅನ್ಪೊಡು ಈ ಬಟ್ಟಲ್ಡ್ ಈ ರಡ್ಡು ಲೋಟೆದಂದೆಕ್ಕಲ ನೇನು ಫುಲ್ಲುಂದು ಇಂಚಂದು ಮಂತದು ನೇನು ಮುಚ್ಚೋಡು ರಡ್ಡು ಲೋಟೆದೀದು ತೂಕ ಮಸ್ತ್. ಉಂದು ರಡ್ಡು ದೀಪಲಂಚನೆ ಪೊತ್ತೊಂದೆಪ್ಪೊಡು ತುಲೆ ಪೊತ್ತೊಂದುಂಡು ತೂವೊಲಿ. ಉಂದು ಮಂತದು ಬೊಕ್ಕ ತೋಪವೆ. ಉಂದು ಮಸ್ತ್ ಎಡ್ಡೆ ಆಪುಂಡು ಮಾತ್ರ. ಎಂತೆ ಮೈ ಉಂದು ಮಂತುದು ತೂ ತೋಪವೆ. ಉಂದುಲ ಯಾನ್ ಎಂಕ್ ಯಾನಾದ್ ಮಂತಿಜಿ, ಯಾನ್ ಫಸ್ಟ್ ಟೈಮ್ ಉಂದು ಮಂತೊಂದುಲ್ಲೆ. ನಾನೊಂಜಿ ಇಂದೆತ್ತ ಎನ್ನೊಂಜಿ ಫ್ರೆಂಡ್ ಮಂತುದೆ ಯಾನ್ ಪಂತೇರು ಎಡ್ಡೆ ಉಂಡು ಉಂದು ಆಪುಂಡು ಅಂಚತೆ ಯಾನ್ ಟ್ರೈ ಮಂತೊಂದುಲ್ಲೆ. ಯಾನ್ ದುಂಬುದ ಮುರಂದ ವೀಡಿಯೋಲ ಅಂಚ ಇನ್ಸ್ಟಾಡ್ ಐಟ ತೂದು ಅವು ವೀಡಿಯೋ ಒಂದು ಮಂತ್ರೆ ನಮ್ಮಗ್ ಮನ್ಪುಗ ಪಂಡದು ಕಪ್ಪು ಜೀರಿಗೆ ಇಂಚಿನ ಪೂರ ಪಾಡ್ದ ಆಂಡಲ ಡೌಟ್ ಇತ್ತುನು ಆ ಒಂದ ಆಪುಂಡ ಆಪುಂಡ ಡೈ ಆವ ಅಂದೆಟ್ಟು ಪಂಡದು.
ಬೊಕ ತೂನಗ ಅವು ಅವು ವೀಡಿಯೋ ದಾದನ ಮಸ್ತ್ ಉಂದು ಇತ್ತಲಾಗಿತ್ತನು ಉಂದು ಮನ್ಪುನಾಗ ಡೈ ಆಪುನು ಪನ್ನ. ಅಂಚೆ ನಾವು ಕಪ್ಪು ಜೀರಿಗೆ ಪೂರ ಏತ್ ರೇಟ್ ಉಂಡು ಐನ್ ಪೂರ ಕನತದು ಪೂರ ಮಂತದು ಬೇಸೊಪ್ಪು ಎಂಚಿನ ಪೂರ ಪಾರ್ದು ಮಂತನೆ ಮಂತದು ಪೂರ ಆದ್ ಉಂದು ಮಂತದು ಕೈಕ್ ಪಾರ್ದು ಕೈ ದೆಕ್ಕುವೆ ಕೈ ನೀರು ತೊಟ್ಟಿಗೆ ನಿನ್ನ ಕೈಟ್ ಪೋಂದುಂಡು. ಅಪಗನೆ ಗೊತ್ತಂದು ಕುಜಲ್ಗ್ ಪತ್ತು ಅಂದ್. ಅಂಚ ಇದೆಂದು ತೂಕ ಅಂದು ಮಂತದ ಆದ್ ಎಂಚ ಡೈ ಬರ್ಪುನು ಪಂಡದು ಮನ್ಪುಗೆ ತುಲೆ ಪೊತ್ತೊಂದುಂಡು.
ಒಂಜಿ ಪೊರ್ತು ಜಾಂಬ.
ಹಾಂ ಉಂದು ತುಲೆ ಈತ್ ಉಂದು ಆಂಡ್. ಉಂದು ಪಂಡ ಮಸ್ತ್ ಮಂದು ಜಾನ್ ಉಂದು ಪೊಕ್ಕಲ ಮಸ್ತ್ ಮಂತನ ಮಸ್ತ್ ಮನ್ಪುಲೆ. ಆಂಡ ಉಂದು ಗೊತ್ತುಜ್ಜಿ ಎಂಚ ಬರ್ಪುನುಂದೇ ಗೊತ್ತುಜ್ಜಿ. ಪೊಕ್ಕಡೆ ಮಂತದ ಮುರಂದಲ ಕಾಪುನ ಬೊರ್ಚಿಂದು ಇದೆ ಈತ್ ಮಂತದೆ. ತೂಕ ಎಂಚ ಬರ್ಪುನುಂದು ಕರೆಕ್ಟ್ ಬತ್ತನ ಗ್ಯಾರಂಟಿ ಪನ್ಪೆ ದಾದ ಅಂಡದು ಎಂಚ ಬೈದನಂದು. ಫಸ್ಟ್ ದಿಂಚ ಉಂದು ಮಂತದು ಸೋಕು ಲಕ್ಕುಂಡು. ಉಂದು ದೆಪ್ಪುಗ ಕೆರೆತು ಕೊಡು. ಫಸ್ಟ್ ತೂಕ ಎಂಚ ಬರ್ಪುನು ಪಂಡದು. ಇಂದೆಕ್ ತುಲೆ ಇಂದೆಕ್ ಒಂಚೂರು ಎಣ್ಣೆ ಪಾಡ್ದು ಒಂಚೂರು ಪಾಡು ಚೂರು ಎಣ್ಣೆ ಪಾಡುಗ. ಯಾವ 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 ಹಾಂ ಬೊಕವು ಮಸ್ತ್ ಉಂಟು. ಇತ್ತೆ ಸದ್ಯಕ್ಕೆ ತೀಯರೇ ಯಾವು ಪಂಕ ಸೂಪರ್.
ಅಮ್ಮೋಲೆ.
ಉಂದು ತುಲೆ ಉಂದು ಮಸ್ತ್ ಎಡ್ಡೆ ಉಂಡು ಮಾತ್ರ. ಮುರಣಿ ಮಂತನ ಕಣ್ ಗ್ಯಾರಂಟಿ ಆ ಮುರಣಿ ಮಂತ್ ಮಂತತಿ ಅವು ಎರಡೈ ಮಂತನ ಅವು ಎಂಕ್ ಉಂದು ಮನ್ಪುನಗನೆ ಗೊತ್ತಾತನ ಕೈಟ್ ದಾಲ ಪತ್ತೊಂದು ದಾಲೆಜ್ಜಾನು ಆನೊಂದು ಎಡ್ಡೆ ರಿಸಲ್ಟ್ ತುಲೆ ಎಂಚ ಬರ್ಪುನು ಪಂಡ ತುಲೆ ಸೋಕು ಬರ್ಪುಂಡು
ಅಮ್ಮೋಲೆ ನೇ ಅಮ್ಮ ಇಡಲಿ ಅವೇ
ಸೋಕು ಬರ್ಪುಂಡು ತುಲೆ.
ಅಂಚನಾ ಡೈ
ನೇನೆ ಉಂತು ನೇನ್ ದಾದ ಗೊತ್ತುಂಡೆ ಈಂದು ಇಂದೆಕ್ ದಾಲ ತೊಂದರೆ ಇಜ್ಜಿ ಉಂತು ಪತ್ಲ ನೇ ನಮ ಗೊತ್ತುಂಡೆ ಕಣ್ಣುಗುಲ ನೇ ಇದೆ ಮನ್ಪೊಲಿ ಎಫೆಕ್ಟ್.
ಕ್ಯಾಮ್ರಾ. ಹೌದಾ?
ಕಣ್ಣು.
ಐಕ್ ಎಣ್ಣೆ ಮಾಡುಡಿ ಒಯ್ ಎಣ್ಣೆ ಅವ ಎಣ್ಣೆ ಎಣ್ಣೆ.
ಬಾರಿ ಶೋಕ್ ತೋಜುಂಡು ಕಣ್ಣುಗಳ ತಂಪುಂದು ಕಣ್ಣುಗ ದಾಲಂದು ಇಜ್ಜಿ ಜೋಕುಲೆಗ್ಲ ಪಾಡೊಲಿ ಕಣ್ಣುಗ್. ಈ ಕೆಲವರೆಗ್ ಐಬ್ರೋ ಐಬ್ರೋದಲ್ಪ ಬೊಲ್ದಾದಿಪ್ಪುನು ಅಂತಲಂಬ ಪಾಡು ಐಬ್ರೋದಲ್ಪ ಬೊಲ್ದಾಪುಂಡು ಗೊತ್ತಾನೆ ಮುಲ್ಪ. ಅಪಾಗ ಅಕ್ಲೆಗ್ ಡೈ ಪಾಡ್ರೆ ಐಬ್ರೋಗ್ ಪೂರ ಡೈ ಪಾಡ್ರೆ ಆಪುಜಿ. ಕೆಲವು ಜವನೆರ್ನ ಐಬ್ರೋ ಮುಲ್ಪ ಬೊಲ್ದಾಪುಂಡು. ಅಕ್ಲೆಗ್ ಇಂಚಂದು ಮಂತದು ಯೂಸ್ ಮಂತದು ಐಬ್ರೋಗುಂದು ಮಂತದು ಒಂಚೂರು ಚೂರು ಬ್ರಷ್ ಉಂದು ಮಂತಾರ್ಂಡ ಸೋಕ್ ತೋಜುಂಡು. ಆಂಡ ಪಕ್ಕಗ್ ಪೋಪುಲ್ನ ಇಜ್ಜಿಂದು ಉಂದು ಮಂತನಲ್ಲ ನೀರ್ಡ್ ದೆಕ್ಕನಲ್ಲ ಸಾಧಾರಣ ಪೋಪುಜಿ.
ಕಣ್ಣು
ನಿಕ್ಲೆ ಅಂತ ಜುಪ್ಪವೆ ನೀರು ಪತ್ತದಲ್ಲ ಉಂದು ಮಂತದು. ಉಂದು ಮಾತ್ರ ಎಡ್ಡೆ ಉಂಡು ಡೈ ಇತ್ತೆ ಆ ಮಂತನ ಡೈನೋರ ಟ್ರೈ ಮಂತ್ ತೂಲೆ ನಿಕ್ಲು. ಏರೆಗ್ ತರೆ ಕಾಪುಜಿ ಏತ್ನೆ ಕಾಪುಜಿ ಅಕ್ಲೆಗ್ ಉಂದು ಮನ್ಪುಗ ತೂಕ. ಸುಸ್ಮಿನ ಕಣ್ಣುಗ ತುಲೆ ಏತು ಸೋಕುತಕ ಸರಿ ಕಣ್ಣು ಬುಲಲ್ಲ ಸುಸ್ಮಿ ತುಲೆ ಏತು ಸೋಕು ಕಣ್ಣುಗ ಪಾಡಿ ಮಸ್ತ್ ಎಡ್ಡೆ. ನಮ್ಮಗ ಕರೆಕ ತುಲೆ ಮುಲ್ಪಾರ್ ಪೂರ ಒಂದು ಆರ್ ಪಾಡ್ನಿ ದೀಪದ ಕರಿ ನೇನ್ ಪಾಡ್ನಿ ತುಲೆ ಅನೈ ಕರೆಗ್ ಡೈ ಮನ್ಪುಗಂಡು ನೇಂದು ನಿಜವಾದ ಇಂಚ ಕೊರ್ನಾಗ ಐತ ಕರಿ ಬೋರ್ನಿಜ್ಜಿ ಬಾರಿ ಸೋಕು ಬರ್ಪುನು. ಒಂದು ಬೊಕ್ಕ ಬೊಕ್ಕ ಎನ್ನ ಅಮ್ಮಗ ತುಲೆ ಇತ್ತೆ ಕಣ್ಣಿಗೆ ಪಾಡುವೆ. ಮಿತ್ತುಲೆ ಅಮ್ಮ ಮಿತ್ತುದಲಿ ಮಿತ್ತುದಲಿ ಫುಲ್ ಅಂತ. ಹಾಂ ಅಮ್ಮನ ಕಣ್ಣು ತುಲೆ ಏತು ಶೋಕ್ ತೋಜುನು. ತುಕೆ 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 ಮಾವ್ ಈರ್ದಾಯಿ ಮೋನೆ ನಿಂಚ ಪಟ ದೆಪ್ಪು ಅಂತಾರೆ ತುಕೆ ಅಮ್ಮನ ಕಣ್ಣು ತುಲೆ ಏತು ಸೋಕು ತೋಜುಂಡು.
ಉಂಡು.
ಹಾ?
ಪಟ ಉಂಡು.
ಉಂತುಲಮ್ಮ.
ಪಟ ದೂಪೆ.
ಒಂದು ತುಲೆ ಫುಲ್ ಅಮ್ಮನ ಕುಜಾಲಿಜಿ ನೆಂಚ ಗೊತ್ತುನೆ ಬೊಲ್ದು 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 ಕುಜಾಲ್. ಅಮ್ಮಗ ಅಮ್ಮಗ ಫುಲ್ಲು ಹೇರ್ ಡೈ ಅಂತೆ ತುಲೆ ಎಂಚ ಬತ್ತೆ ನಂಗೆ ಅದೇ ಅಮ್ಮ ಕುಜಾಲ ಗುಂದು ಪಾಡ್ಲಕನ ತೋಜುಂಡಿ ಅಮ್ಮ. ಇಂದೆ ಉಂತುಲೆಮ್ಮ ಇಂದೆ ತುಲೆ ಉಂತುಲೆ ಇಂದೆ.
ಅವ ಇಟ್ಟು ಚಮಚೋಡು.
ಹ್ಞೂ ಹಾಂ ಚಮಚ ಪಾಡುವಲ್ಲಿ ಅವೆಲ್ಲ ಪಾಡುವಾರಾ? ಹಾಂ ಐನೆಂಚ ದೆತ್ತಿ ಪಾರು ನೇನ್ ದಾದ ಗೊತ್ತು ನೀವು ಮಮ್ಮಿ ತಿರ್ತು ಬುರ್ನು ನೇನ್ ದಾದ ಗೊತ್ತು ನಿಕಲೆ ಕರಡಿಗೆಡೆ ಪಾರ್ದದಿಂದಲ್ಲ ತುಲೆ ಅಮ್ಮನ ಕೈ ಕೈನ ಫುಲ್ ಅಮ್ಮ ತೊಳೆ ತೊಂದುಲ್ಲೇರು ತುಲೆ ಇಟಿ ಕಪ್ಪ ಅನ್ಪೇರಮ್ಮ ತುಗಂಜಿ ಮಾತೊಂದೆ ಸುಸ್ಮಿ ಉಂತುಲೆ ಅಮ್ಮನ ಕುಜಾಲ್ನ ಉಂಟು ಉಂಟು. ಹಾ ಮೀನಾಗ ಪೋ ಅಂಡ ಆತ ಪೋ ಅನ್ನೋದು.
ನೀ ಶುಕ್ರವಾರ ಮೀ ಹೊಡತ್ತ.
ಆಂಡ್ ವೇಸ್ಟ್ ಆಂಡ ನಮ್ಮ ಎನ್ನ ಡೈ ಇರೆ ಗೋಡೆಲ್ಲ ಪೋನಾಗಮ್ಮ ಒಂಜಿ ಇಂದು ಕಂತದ ಮಸ್ತ್ ಬಂತದ ಕೊಪ್ಪೇರ ಅವೇ. ಹಾ ಒಂಜಿ ಕರಡಿಗೆಡೆ ಪಾಡ್ದದ ಇಲ್ಲಿ. ಹಾ ಅಪ್ಪ ಇರೆ ಗೋಡೆಲ್ಲ ಪೋನಾಗ ಇಂಚ ಪಾಡೊಂದು ಪೋಲಿ ಮಸ್ತ್ ಸೋಕು ಅರ್ಪುಂಡು.
ಒಂತೆ ಬೇಗ.
ಹಾಂ.
ಉಪಾಧಿ.
ಅತ್ತ ಮೀ ನಮ್ಮ ಪಿದಾರ್ದ ಕಲಿಂಚ ಪಾಡು.
ಎನ್ನ ಪಾಟ್.
ಅಮ್ಮನ ಕುಜಾಲ್ ತುಲಿ ತುಕ್ಕೆಮ್ಮ, ಅಮ್ಮ ಏನ ಕುಜಾಲ್ ತುಲಿ ಏತು ಕಪ್ಪ ಅಂಡು. ಅದೇ ಕಣ್ಣೆಲ್ಲ ತುಲಿ ಏತು ಶೋಕ್ ತೋಜುನ ಅಮ್ಮನ. ಅದೇ ಅಮ್ಮ ಹಾ ಒಂದು ತೂವಲಿ ತುಲಿ ಏತ್ ಫುಲ್ಲು ಮಸ್ತ್ ಮಸ್ತ್ ಕಪ್ಪುಂಡು. ಎನ್ನಲ ಒಂಜೊಂಜಿ ಮುಲ್ಪ ತುಲಿ ಫುಲ್ಲು ಬೊಲ್ದಾತನ ಕುಜಾಲು. ಐಕ ಪೂರ ಪಾಡ್ ರೆಡ್ಡೆ ಆಪುಂಡು. ಬೊಕ ದಾದ ಬಂಡ ಪನ್ನಲಕನೆ ಐಬ್ರೋಗು ಎಡ್ಡೆ. ಬೊಕ ಜೋಕುಲ್ನ ಜೋಕುಲಿಗೆ ಪಾಡ್ನಂಡ ಮಸ್ತ್ ಎಡ್ಡೆ ಉಂಡು. ಡೈ ಮನ್ಪೊಲಿ ನೇನು ನೇನು ಯೂಸ್ ಮನ್ಪೊಲಿ. ಯಾ ಮುರಣಿ ಮಂತನೆ ಹೇರ್ ಡೈ ಪಂತೇನು ಪತ್ತುಜಿ ಒಂಚೂರ್ಲ ಪತ್ತುಜಿ ಪಂಡದು ಒಂದು ಪತ್ತು ನಂದು ಒಡ್ಲ ಪೋನಾಗ ಪೂರ ತರೆಕ್ ಇರಲ್ಲ ಎಲರ್ಜಿ ಪೂರ ಆಪುನಾಕ್ಲೆಗ್ ನೇನು ಸೋಪು ಮುಟ್ಟವಲಿ ನೆಂಟ ಕೈಟಿತ್ತು ನೀನು. ಒಂದು ಕೈತಲ ತುಲಿ ಏತು ಒಚ್ಚಿನಲ ಅಂತನಲ್ಲ ಪೋಪುಜಿನಿ ಅಂಚಾದ್. ಹಾಂ ತುಲೆಯನ್ನು ಸಾಬೂನು ಪಾಡ್ದು ಕೈ ದೆಕ್ಕದು ಬತ್ತೆ ಆಂಡಲ ತುಲಿಗೆ ಪೋತುಜಿಂದು ಕಪ್ಪು. ಮಸ್ತ್ ಎಡ್ಡೆ ಉಂಡು ಡೈ ಹೊರ ಯೂಸ್ ಮನ್ಪೊಲಿ ನಿಕ್ಲೆ ಮನ್ಪೊಲಿ ಮನ್ ಮಂತನಾಗ್ಲೆ ಎಡ್ಡೆ ಉಂಡು. ಕಣ್ಣುಗ್ಲೆ ಎಡ್ಡೆ ಶೋಕು ಉಂದು ಆಪುಂಡು, ತಂಪಾಪುಂಡು ಒಂಚೂರು ಪಾಡ್ನಾಗ. ಓಕೆ ಬಾಯ್, ನೆಕ್ಸ್ಟ್ ವಿಡಿಯೋ ತೂಕ.